ನೀನ್ ಯಾಕೆ ಅವಳಿಗೆ ಶಿಕ್ಷೆ ಕೊಡ್ತಿದ್ಯಾ?
ಮತ್ತೆ ಲಂಚಲ್ಲಿ ಎಲ್ಲ ಹೋಗಿದ್ದೆ?
ನಮ್ಮ ಅಜ್ಜಿ ಮನೆಗೆ ಹೋಗಿದ್ದು, ನಿನ್ನೆ ಬಂದೆ.
ನೋಡು, ಅವಳು ಹೆಂಗ್ ಕಿಸ್ಕೊಂಡು ಹೋಗ್ತಿದ್ದಾಳೆ.
ಯಾವಾಗ ನೋಡಿದ್ರು ಹಲ್ ಬಿಟ್ಕೊಂಡು ಹೋಗ್ತಿರ್ತಾಳೆ, ಮಾರ್ಕ್ಸ್ ಮಾತ್ರ 0.
ನಿಂತ್ಕೋ, ಅವನೇನೋ ಅಂದಂಗಾಯ್ತು ಅಲ್ವಾ?
ಅಂದಿದ್ದು ನಿಜ, ಆದ್ರೆ ಯಾರಿಗಂತ ಯಾವಳಿಗೆ ಗೊತ್ತು? ಏ ಸುಮ್ನೆ ನಡಿ, ನೋಡಲು ದುರ್ಗುಟ್ಕೊಂಡು ನೋಡ್ತಿದ್ದಾನೆ.
ಅವ್ನು ನೋಡಿದ್ರೆ ನನ್ಗೇನ್ ಭಯನಾ? ಆಡ್ತೀಯ ನನ್ ಜೊತೆ?
ಮರ್ಯಾದೆಗೆ ನನ್ ಬಾಲ್ ಕೊಟ್ರೆ ಸರಿ, ಮೊದ್ಲೇ ನನ್ ಮೂಡ್ ಸರಿ ಇಲ್ಲ. ತೊಂದ್ರೆ ಕೊಡ್ಬೇಡ, ಹೋಗಿ ಬುಕ್ ಹಿಡ್ಕೋ.
ನಾನು ಬುಕ್ ಆದ್ರೂ ಇಟ್ಕೋತೀನಿ, ಬ್ಯಾಟ್ ಆದ್ರೂ ಇಟ್ಕೋತೀನಿ, ನನ್ನ ಇಷ್ಟ. ಏನು ಪಿಸು ಪಿಸು ಅಂತ ಮಾತಾಡ್ತಿದ್ರಿ? ಏನು, ಯಾರ ಬಗ್ಗೆ?
ಹಾಡು ಅಂತಿದ್ದೆ ಕಣೆ, ಜೋರಾಗಿ ಹೇಳಿದ್ರೆ ನಾವು ಕೇಳಿಸ್ಕೊಬೋದಾಗಿತ್ತಪ್ಪ.
ನೋಡು ಹೆಂಗ್ ಮಾತ್ಕೊಳ್ತಿದ್ದಾಳೆ ಅಂತ.
ಏಯ್, ಬಾಲ್ ಕೊಟ್ರೆ ಸರಿ, ಸುಮ್ಮನೆ ಎದ್ದೋನ ಎಂತ ಕೆಡಕ್ತಿದ್ದೀರಾ? ಏನಿವಾಗ ನಿಮ್ ಪ್ರಾಬ್ಲಮ್ಮು? ಹೌದು, ನಾನು ಮಾತಾಡ್ದೆ, ಏನೂ ಅಂತ ಕೇಳ್ತಿದ್ಯಾ? ನಿಮ್ ಬಗ್ಗೆನೇ ಮಾತಾಡಿದ್ದು. ಏನಿವಾಗ ಏನ್ ಮಾಡ್ತೀರಾ? ಇನ್ನೂ ಮಾತಾಡ್ತೀನಿ, ದಿನ ಮಾತಾಡ್ತೀನಿ. ನೀವೇನ್ ಮಿಸ್ ವರ್ಲ್ಡಾ? ಹೊಡಿತೀರಾ? ಹೊಡಿತೀರಾ? ಬನ್ನಿ, ಹೊಡೀರಿ ಹೊಡೀರಿ.
ಯಾಕೋ ನನ್ ಬಗ್ಗೆ ಮಾತಾಡ್ದೆ? ಯಾಕೋ ನನ್ ಬಗ್ಗೆ ಮಾತಾಡ್ದೆ? ಇನ್ನು
ಏನ್ ಮಾಡ್ತಿದ್ದೀರಾ?
ಅವಾಗ್ಲಿಂದ ಅವರಿಬ್ರು ಕಿತ್ತಾಡ್ತಿದ್ದಾರೆ ಮ್ಯಾಮ್.
ಏನಕ್ಕೆ ಕಿತ್ತಾಡ್ತಿದ್ದೀರಾ? ಯಾಕೆ ಅವನಿಗೆ ಬಾಲಲ್ಲಿ ಹೊಡೆದೆ?
ಮ್ಯಾಮ್, ಇವ್ರು ಹೋಗ್ತಾ ಬರ್ತಾ ನಮ್ಮನೆ ರೇಗಿಸ್ತಿರ್ತಾರ ಮ್ಯಾಮ್.
ಏನ್ ನಿಮ್ ಮಿಸ್ ವರ್ಲ್ಡ ನಿಮ್ ಬಗ್ಗೆ ಮಾತಾಡೋದಿಕ್ಕೆ ಅಂತ ಆಡ್ಕೋತಿದ್ದಾರೆ ಮ್ಯಾಮ್.
ಯಾಕ್ರೋ ಸುಮ್ಮನೆ ಇದ್ದೀರಾ? ಅವ್ರು ನಿಮ್ ಬಗ್ಗೆನೇ ಕಂಪ್ಲೇಂಟ್ ಮಾಡ್ತಿರೋದು ನಿಜನಾ?
ಮ್ಯಾಮ್, ನಿಮ್ಗೆ ನಮ್ಮನ್ನ ನೋಡಿದ್ರೆ ಆ ಥರ ಹುಡುಗರು ಅನ್ಸುತ್ತಾ?
ನಾವ್ ಆ ಥರ ಹುಡುಗರಲ್ಲ, ನಾವ್ ಆ ಥರ ಹುಡುಗರಲ್ಲ ಮ್ಯಾಮ್.
ಇವನ್ ಸುಳ್ಳು ಹೇಳ್ತಿದ್ದಾನೆ ಮ್ಯಾಮ್, ಇವನ್ನ ನಂಬೇಡಿ.
ಅಳ್ತಾ ಅಳ್ತಾ ನಗ್ತಿದ್ದಾನೆ ಮ್ಯಾಮ್. ನೋಡಿ ಮ್ಯಾಮ್, ಕಣ್ಣು ಹೊಡಿತಿದ್ದಾನೆ. ನೋಡಿ ಮ್ಯಾಮ್, ನೋಡಿ ಮ್ಯಾಮ್, ಮತ್ತೊಂದ್ಸಲ ಕಣ್ಣು ಹೊಡ್ದ.
ಏನ್ ಮ್ಯಾಮ್ ಹೇಳ್ತಿದ್ದಾರೆ? ನನ್ನ ಹುಡುಗಿನ ಕಣ್ಬಿಡಿಯಕ್ಕೆ?
ನೀನ್ ಸುಮ್ಮನೆ ಇರೋ, ಅಳ್ಬೇಡ. ಏನ್ ನೀವಿಬ್ರು ಅವಾಗಿಂದ ಕಂಪ್ಲೇಂಟ್ ಮಾಡ್ತಾನೆ ಇದ್ದೀರಾ ಅವ್ರ ಮೇಲೆ? ನಾನು ಇರೋವಾಗ್ಲೇ ಹೀಗೆ, ನಾನು ಇಲ್ಲ ಅಂದ್ರೆ ಇನ್ನೇನ್ ಮಾಡ್ತೀರಾ? ಅಲ್ಲ, ಸ್ಕೂಲ್ ಬಿಟ್ಟ ತಕ್ಷಣ ಮನೆಗೆ ಹೋಗೋದ್ ಬಿಟ್ಟು ಹೀಗೆ ಬೀದಿ ಬೀದಿ ಅಲಿತಿದ್ದೀರಲ್ಲ. ಈ ಸಲ ಮಾರ್ಕ್ಸ್ ಎಷ್ಟು ಬಂದಿದೆ ಗೊತ್ತಾ? ಏನ್ 6ನೇ ಕ್ಲಾಸ್ನ 6 ಸಲ ಓದ್ಬೇಕು ಅನ್ಕೊಂಡಿದ್ದೀರಾ ಹೇಗೆ? ಏಯ್, ನೀವಿಬ್ರು ನಿಮ್ ಫ್ರೆಂಡ್ಸ್ ಜೊತೆ ಆಟ ಆಡ್ಕೊಳ್ಳಿ. ಇನ್ನೊಂದ್ಸಲ ಈ ರೋಡಲ್ಲಿ ಏನಾದ್ರೂ ಕಾಣಿಸ್ಕೊಂಡ್ರೆ ನಿಮ್ಮ ಅಪ್ಪ ಅಮ್ಮಂಗೆ ಕಂಪ್ಲೇಂಟ್ ಮಾಡ್ತೀನಿ. ನಡೀರಿ. ಏನ್ ಮುಖ ನೋಡ್ತಿದ್ದೀರಾ? ನಡೀರಿ.
ಹುಡುಗಾಟವೋ ಪರಮಾತ್ಮ ಕಾಟನೋ. ಆ ಬಾಲೆ ಇದ್ದೀರಾ ಮ್ಯಾಮ್, ನೋಡಿ ಇಲ್ಲಿ.
ಆ್ಯಕ್ಷನ್.
ಏನ್ ಮ್ಯಾಮ್ ಇವ್ರು ಹಿಂಗ್ ಹೇಳ್ತಿದ್ದಾರೆ? ನನ್ನ ಹುಡುಗಿ.
ನಾನು ಹುಡುಗಿನ ಕಣ್ಣು ಹೊಡಿಯೋಕ್ಕೆ? ಓಕೆ, ನೋಡಬೇಡ, ಕ್ಯಾಮ್ರಾ ನೋಡಬೇಡ, ಅಳ್ತಾ ಇರು. ಆ್ಯಕ್ಷನ್. ಆ್ಯಕ್ಷನ್. ಮ್ಯಾಮ್ ನೋಡಿ ಹಂಗಲ್ಲ, ಅವನನ್ನು ನೋಡಿ, ಮೇಡಮ್ನ ನೋಡಿ ಹಂಗೆ ಮಾಡಬೇಡ. Ready ready. Action.
ಕೇಳ್ಬೇಡಿ ಮ್ಯಾಮ್.
ನೋಡ್ತಾ ನೋಡ್ತಾ ಅಳ್ತಾ ಅಳ್ತಾ.
Ready ready. ಕರೆಕ್ಟಾಗಿತ್ತು, ಸ್ವಲ್ಪ ಜೋರಾಗಿ ಪುಟ್ಟ, ಕ್ಯಾಮ್ರಾ ಕಾಣು ಹಿಂಗೆ. ನಾವು ಆ ಥರ ಹುಡುಗರಲ್ಲ, ನಾವು ಆ ಥರ ಹುಡುಗರಲ್ಲ, ಹಾಗೆ ನೋಡ್ತಾ ಇರು ಪುಟ್ಟ, ನೋಡ್ತಾ ಇರು. ಹಾಂ, ನಾವು ಆ ಥರದ ಹುಡುಗರಲ್ಲ, ನೋಡ್ತಾ ಇರು. ಆ್ಯಕ್ಷನ್. ಎಲ್ಲ ಹರಿಪ್ರಿಯ ನೋಡ್ತಾ ಇರು, ದೀಕ್ಷು, ಹರಿಪ್ರಿಯ ನೋಡ್ತಾ ಇರು. ರೆಡಿ, ಆಕಳಿಸ್ಬೇಡ ದೀಕ್ಷು. ಆ್ಯಕ್ಷನ್. ಆ್ಯಕ್ಷನ್.
ಮ್ಯಾಮ್, ಇವ್ರು ಹೋಗ್ತಾ ಬರ್ತಾ ನಮ್ಮನ್ನೇ.
ಓ ಮಂಜು ಬನ್ನಿ ಹಿಂದೆ.
ನಾನಿದ್ದೀನ ಮ್ಯಾಮ್.
ಹಾಂ, ಸ್ಕ್ರಿಪ್ಟು ಇಲ್ಲಿ ಬನ್ನಿ. ಇಲ್ಲಿ ಮಂಜು ನೋಡಿ, ಮ್ಯಾಮ್ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಹೈಟು. ಹಾಂ, ಆ್ಯಕ್ಷನ್.
ನಿಮ್ ಬಗ್ಗೆನೇ ಮಾತಾಡಿದ್ದು.
ಜೋರು ಜೋರು ಹಂಗಲ್ಲ, ನಿಮ್ಮ ಬಗ್ಗೆನೇ ಮಾತಾಡಿದ್ದು. ಸ್ವಲ್ಪ ಎನರ್ಜಿ, ಸ್ವಲ್ಪ ಎನರ್ಜಿಯಾಗಿ ಹೇಳೋ, ಕಾಣ್ಬೇಕು ಆ್ಯಕ್ಟ್ ಮಾಡೋದು. ಆ್ಯಕ್ಷನ್.
ನಿಮ್
ಅಯ್ಯೋ, ಹಾಳು ಅನ್ಸುತ್ತೆ ಕಣೆ.
Ready ready.
ನಾನು ಬುಕ್ ಆದ್ರೂ ಇಟ್ಕೋತೀನಿ.
ಸ್ಲೋ ಬಾಬಾ, ಏನಕ್ಕಷ್ಟು ಓಡ್ತೀಯಾ, ಸ್ವಲ್ಪ ಸ್ಲೋ ಬಾ. ರೆಡಿ ರೆಡಿ, ಕೋಪದಲ್ಲಿರು. ಆ್ಯಕ್ಷನ್.
ಮೊದ್ಲೇ
ಮರ್ಯಾದೆ.
ಏಯ್, ಮರ್ಯಾದೆಯಾಗಿ ನಾನು ಬಾಲ್ ಕೊಟ್ಟರೆ ಸರಿ, ಫಸ್ಟ್ ಕೋಪದಲ್ಲಿರು. ಆ್ಯಕ್ಷನ್.
ಮರ್ಯಾದೆಗೆ ನನ್ ಬಾಲ್ ಕೊಟ್ರೆ ಸರಿ, ಮೊದ್ಲೇ ನನ್ ಮೂಡ್ ಸರಿ ಇಲ್ಲ.
ಅದನ್ನು ಹೇಳ್ಬೇಕು ನೀವಾಗ. ಎಂಡ್ ಆಕ್ಷನ್ ಕ್ಯೂ ಅದು. ಮೂಡ್ ಸರಿ ಇಲ್ಲ ಅದು. ಆಕ್ಷನ್.
ಮೂಡ್ ಸರಿ ಇಲ್ಲ.
ಆಕ್ಷನ್. ನಗಬೇಡ.
ಮೊದ್ಲೇ.
ಮರ್ಯಾದೆ.
ಏಯ್, ಮರ್ಯಾದೆಯಾಗಿ ನಾನು ಬಾಲ್ ಕೊಟ್ಟರೆ ಸರಿ. ಫಸ್ಟ್ ಕೋಪದಲ್ಲಿರು. ಆಕ್ಷನ್.
ಮರ್ಯಾದೆಗೆ ನಾನು ಬಾಲ್ ಕೊಟ್ರೆ ಸರಿ.
ಕೋಪದಲ್ಲಿರು, ಹಲ್ಲು ಕಚ್ಚು. ಆಕ್ಷನ್. ನಗಬೇಡ ಕಾಣೋ, ನಕ್ರೆ ನನಗೆ ಲೇಟ್ ಆಗುತ್ತೆ ಪುಟ್ಟ. ನಗಬಾರ್ದು. ನೀವೇ ನಕ್ಬಿಟ್ರೆ ಹೆಂಗೆ? ಜನ ಏನು ನೋಡ್ತಾರೆ? ಬಾ ಬಾ, ನಾನು ಒಬ್ಳೇ ಇದ್ದಾಗ ನಗಬೇಡ, ಬಾ. ನಗಬೇಡ. ಇಲ್ಲಿ ಫೋಕಸ್ ತಗೊಳಕ್ಕೆ ಎಷ್ಟು ಕಷ್ಟ ಒದ್ದಾಡ್ತೀನಿ ಗೊತ್ತಾ? ಕೋಪದಲ್ಲಿರು. ಆ್ಯಕ್ಷನ್. ನೋಡ್ತಾ ಇರಿ, ನೋಡ್ತಾ ಇರೋ. ಬಾಲ್ ಹಂಗಿಡ್ಲಿಲ್ಲ, ಕಂಟಿನ್ಯೂಟಿ ತಗೋ ಬಾಲ್. ಆ್ಯಕ್ಷನ್.
ಏ, ಸುಮ್ಮನೆ ನಡಿ ನೋಡಲು.
ಹ್ಞೂ, ರೆಡಿ. ಆ್ಯಕ್ಷನ್, ಆ್ಯಕ್ಷನ್.
ಏನವರು ಅಂಕಿಸ್ಕೊಂಡು ಹೋಗ್ತಿದ್ದಾರೆ?
ನೀನು ಈ ಕಡೆ ನೋಡಬಾರ್ದು ನಬನ್ಯ. ಅವನು ಮಾತಾಡೋವಾಗ ಎಷ್ಟೊಂದು ಲುಕ್ ಅವನಿಗೆ. ಆ ಕಡೆಯಿಂದಲ್ಲ, ಕ್ಯಾಮ್ರಾ ಇಲ್ಲಿದೆ, ಇಲ್ಲಿದೆ, ಈ ಕಡೆಯಿಂದ ಲುಕ್ಕು. ಹಾಂ, ಅಷ್ಟೇ ಅಷ್ಟೇ, ಪೂರ್ತಿ ನೋಡಬೇಕಾಗಿಲ್ಲ. ಈಗ ನಾನು ಹಿಂಗೆ ನೋಡಿದ್ರು ಅವಳೇನಂತ ಅರ್ಥ. ಅಷ್ಟೇ ಅಷ್ಟೇ, ಕರೆಕ್ಟ್ ಕಣೋ. ನೋಡ್ತಾ ಇರೋ ಕೋಪದಲ್ಲಿ ಇವರನ್ನ ಆಲ್ರೆಡಿ ನೋಡ್ತಾ ಇದ್ದೆ. ಆ್ಯಕ್ಷನ್. ಅಲ್ಲ, ಮಾತಾಡಿದ್ಮೇಲೆ ನೋಡಬೇಕು. ನೋಡು, ಕೋಪದಲ್ಲಿ ನೋಡ್ತಾ. ಆ್ಯಕ್ಷನ್. ಹಂಗೆ ಮುಂದೆ ನೋಡಬಾರ್ದು, ಕಣ್ಣು ಹಂಗೆ, ಕಾಲು ಮಾತ್ರ ಮೂಮೆಂಟು. ನೋಡ್ತಾ ಇರು, ಗುರಾಯಿಸಿ ನೋಡ್ತಾ ಇರು. ಕೋಪದಲ್ಲಿ ಅವ್ರನ್ನ ನೋಡ್ತಾ ಇರು. ಅದೇ ಕೋಪದಲ್ಲಿ ಮುಂದೆ ಹೋಗಿ ನಿಂತ್ಕೋಬೇಕು. ಆ್ಯಕ್ಷನ್, ಆ್ಯಕ್ಷನ್. ಹೋಗು ಹೋಗು, ಒನ್ ಮೋರ್, ಒನ್ ಮೋರ್, ಹೋಗು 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 ಬೇಗ. ಅದಕ್ಕೆ ಬಾಲು ಹಂಗೆ ಹಾಕ್ಬೇಡ ಅಂದಿದ್ದು.